ಮಾತ್ರ ಅದೊಂದು ಮಾತ್ರ ಆಗಲ್ಲ.
ದೇವರು ಈಗ ಕಟ್ಲೆ ಮಾಡಿ ಎಲ್ಲ ಆಶೀರ್ವಾದ ಎಲ್ಲ ಮಾಡಿ ಇವರಿಗೆ ಮನೆಯವರಿಗೆ ಇವಾಗ ಮರಿ ಸೇವೆಗೆ ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿ ಗದ್ಗೆ ಆಯಿತು. ಗದ್ಗೆ ಆದಮೇಲೆ ಜನಗಳೆಲ್ಲ ಕಾಯ್ತಾ ಇದ್ದಾರೆ. ದೇವ್ರ ಗದ್ಗೆ ಆಯಿತು. ಗದ್ದೆ ಆದಮೇಲೆ ಇವಾಗ ಮತ್ತೆ ಮರಿ ಸೇವೆಗೆ ರೆಡಿ ಆಗ್ತಾ ಇದ್ದಾರೆ. ಇವಾಗ ನೋಡಿ ಎಲ್ಲ ಮರಿ ಸೇವೆಗೆ ರೆಡಿ ಆಗ್ತಾಯಿದೆ. ಮರಿಗಳು ನೋಡಿ ಅಲ್ಲೇ ನಿಂತಿದ್ದಾವೆ, ಆಲ್ರೆಡಿ ಕರ್ಕೊಂಬಂದಿದ್ದಾರೆ, ಮರಿಗಳನ್ನೆಲ್ಲ ತಂದಿದ್ದಾರೆ. ಎಲ್ಲ ದೇವ್ರಿಗೂ ಒಂದೊಂದು ಮರಿಗಳು ಅಂತ ತಂದಿದ್ದಾರೆ.
ಹೌದು, ಎಲ್ಲ ಬರ್ಬೇಕು.
ಐದು ಐದು ಮರಿಗಳಿದ್ವು ಇದರಲ್ಲಿ. ಐದು ಮರಿಗಳನ್ನು ಐದು ದೇವರಿಗೆ ಅಂತ ಇದು ಮಾಡಬೇಕು ಅಂತ ತಂದಿದ್ದು, ತಂದಾಯಿತು, ಎಲ್ಲ ಮಾಡಿದ್ದಾರೆ. ಏಕೆಂದರೆ ಅದನ್ನು ತೋರ್ಸೋದು ಬೇಡ ಅಂತ ಹೇಳ್ಬಿಟ್ಟು ನಾನು ಇದನ್ನು ವೀಡಿಯೋನ ಎಡಿಟ್ ಮಾಡಿದ್ದೀನಿ. ಬೆಳಗಿನ ಜಾವ ನೈಟೆಲ್ಲ ಮರಿಗಳನ್ನೆಲ್ಲ ಇದು ಮಾಡಿ ಕಟ್ ಮಾಡಿ ಎಲ್ಲ ರೆಡಿ ಆಯಿತು ನೋಡಿ. ಇವಾಗ ಮಟನ್ ಎಲ್ಲ ರೆಡಿ ಇದೆ, ರೆಡಿ ಆಗ್ತಾಯಿದೆ ಎಲ್ಲವೂ, ಎಲ್ಲ ಕುರಿಗಳದ್ದು ರೆಡಿ ಆಯಿತು ನೋಡಿ. ಎಲ್ಲ ಜನ ಬೆಳಗ್ಗೆ ಆರು ಗಂಟೆ ಸಮಯ ಇವಾಗ, ಆರಿಂದ ಇವಾಗ ನೋಡಿ ಎಲ್ಲ ತಯಾರು ಮಾಡ್ಕೊತಾ ಇದ್ದಾರೆ ಅಡುಗೆಗೆ.
ಹ್ಮ್.
ಪೂಜೆ ಎಲ್ಲ ಮಾಡಿ ಮಟನ್ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ, ಇವಾಗ ತುಂಬ್ಕೊತಾ ಇದ್ದಾರೆ ನೋಡಿ. ಹತ್ತತ್ರ ಐದು ಮರಿಗಳದಿದು, ಹಂಗಾಗಿ ಎಲ್ಲ ಒಟ್ಟಿಗೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಏನಾಯುತ್ತೆ ಅಂತಂದರೆ ಭೂತಪ್ಪಂಗೆ ಕೆಳಗಡೆ ಅದರದ್ದೇ ಸಪ್ರೇಟ್ ಮಾಡಿದ್ರು ಒಂದು ಮರಿದು, ಇನ್ನು ಮಿಕ್ಕಿದ್ದೆಲ್ಲ ಒಂದೇ ಕಡೆ ಮಾಡಿದರು. ಇದು ದೇವ್ರದ್ದು ಎಡೆಗೆ ಮಾತ್ರ ಸಪ್ ಸಪ್ರೇಟ್ ತೆಗೆದು ಸ್ವಲ್ಪ ಸ್ವಲ್ಪ ದೇವ್ರಿಗೆ ಎಡೆಗೆ ಸಪ್ರೇಟ್ ಮಾಡಿದರು ನೋಡಿ. ಎಲ್ಲ ಮಟನ್ ಎಲ್ಲ ಇದು ರೆಡಿ ಆಗ್ತದೆ. ನೋಡಿ ಕಡೆಗೆ ಮಟನ್ ಕಟ್ ಮಾಡ್ತಾ ಇದ್ದಾರೆ ಇಲ್ಲಿ. ಆಯ್ತಲ್ಲ, ಬೆಳಿಗ್ಗೆ ಆರು ಗಂಟೆಯಿಂದ ಆಯಿತು, ಹತ್ತತ್ರ ಆರರಿಂದ ಏಳು ಗಂಟೆ ಆಯಿತು ಎಲ್ಲ ನೋಡಿ. ಇವಾಗ ಇದನ್ನು ಸಪ್ರೇಟ್ ಮಾಡ್ತಾ ಇದ್ದಾರೆ, ಎಡೆಗಲ್ಲಿ ಮಾಡಿರೋ ಸಪ್ರೇಟು. ಇದೆಲ್ಲ ಅಡುಗೆಗೆ ರೆಡಿ ಆಗ್ತಾ ಇದೆ ಇವಾಗ. ಎಲ್ಲ ಕಡೆ ಅಡುಗೆ ಮಾಡೋದು ರೆಡಿ ಆಗ್ತಾ ಇದೆ. ನೈಟೆಲ್ಲ ಯಾರೂ ನಿದ್ದೆ ಮಾಡಿಲ್ಲ, ಕೆಲವರು ನಿದ್ದೆ ಮಾಡಿದ್ರು, ನಾವಂತೂ ಸಾಕಾಗೋಗಿತ್ತು, ಹಂಗಾಗಿ ಹೋಗಿ ನಿದ್ದೆ ಮಾಡಿಬಿಟ್ವಿ. ಬೆಳಿಗ್ಗೆ ಬಂದ್ವಿ ನಾವು. ನೋಡಿ ಅನ್ನ ರೆಡಿ ಆಗ್ತಾ ಇದೆ. ಇಲ್ಲೂ ಅಷ್ಟೇ ದೇವ್ರಿಗೆ ಎಡೆದು ರೆಡಿ ಆಗ್ತಾ ಇದೆ. ಇಲ್ಲಿ ಇಲ್ಲೊಂದು ಕಡೆ ಎರಡೇದು ರೆಡಿ ಆಗ್ತಾ ಇದೆ ನೋಡಿ. ಮಟನ್ ಬೇಯ್ತಾ ಇದೆ. ಇವಾಗ ನೋಡಿ ಮುದ್ದೆನ ತಿರುಗ್ತಾ ಇದೀವಿ. ಹ್ಞೂ ಮುದ್ದೆನು ಎಲ್ಲ ಕಡೆ ತಿರುಗ್ತಾ ಇದೆ ನೋಡಿ. ಆ ಕಡೆಗೆ ಕಟ್ತಾ ಇದ್ದಾರೆ. ಈ ಥರ ಮುದ್ದೆನ ಕಟ್ತಾ ಇದೀವಿ. ಎಲ್ಲರೂ ಹೆಣ್ಮಕ್ಳೆಲ್ಲ ಸೇರ್ಕೊಂಡು ಮುದ್ದೆ ಕಟ್ತಾ ಇದ್ದಾರೆ, ಮುದ್ದೆ ಕಟ್ತಾ ಇದ್ದಾರೆ ನೋಡಿ. ಎಲ್ಲ ಆಲ್ಮೋಸ್ಟ್ ಇನ್ನೇನು ಮುದ್ದೆ ಕಟ್ಟೋದು ಆಗ್ತಾ ಇದೆ.
ಇಲ್ಲಿ ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಅಡುಗೆ ಮಾಡ್ತಾ ಇರೋದು. ಇದರಲ್ಲಿ ಬೆಳ್ಳಿ ಕಣೆ ಬೆಳ್ಳಿ ಕಣಿನ ಸಪ್ರೇಟು ಮತ್ತು ಭೂತಪ್ಪನ ಸಪ್ರೇಟು ಬೇರೆ ಕಡೆ ಕೂರಿಸಿ ಅದಕ್ಕೆ ಮರಿ ಸೇವೆನ ಅರ್ಪಣೆ ಮಾಡಿದ್ದಾಯಿತು. ನೋಡಿ ಇವಾಗ ದಾಸಪ್ಪ ಬರ್ತಾ ಇದ್ದಾರೆ. ಇಲ್ಲಿ ಕೆಳಗಡೆ ಇದ್ರ ಇರೋದ್ರಿಂದ ಭೂತಪ್ಪ ಇರೋದ್ರಿಂದ ಅಲ್ಲಿಗೂ ಎಡೆ ಹೋಗ್ತಾ ಇದೆ. ಇವಾಗ ನೋಡಿ ಆಲ್ರೆಡಿ ಮಟನ್ ಎಲ್ಲ ರೆಡಿಯಾಗಿದೆ,
ಅದೇ ಮುಚ್ಚ
ಎಲ್ಲದು ಮಟನ್ ರೆಡಿಯಾಗಿದೆ, ತೋರಿಸ್ತಾ ಇದ್ದಾರೆ.
ಹ್ಞೂ ಬೇಡ ಬೇಡ, ಅದು ಹಾಂ
ಇದು ರೈಸು ರೈಸ್ ರೆಡಿಯಾಗಿದೆ. ಆ ಕಡೆಗೆ ಮುದ್ದೆ
ಮುದ್ದೆ ಹಾಂ ಮುದ್ದೆ ಹಾಕಿ ಹಂಗೆ ತೋರಿಸಿ, ಹಂಗೆ ತೋರಿಸ್ರಿ.
ಮುದ್ದೆ ತೋರಿಸ್ತಾರೆ ಇವಾಗ. ಆಯಿತು, ಎಲ್ಲ ಹತ್ತು ಗಂಟೆ ಹನ್ನೊಂದು ಗಂಟೆ ಒಳಗಡೆ ಎಲ್ಲ ಫುಲ್ ರೆಡಿ ಆಯಿತು, ಅಡುಗೆ ರೆಡಿ ಆಯಿತು. ನೋಡಿ ಮಟನ್ನು ಫುಲ್ ರೆಡಿ ಇದೆ. ಇವಾಗ ಏನಿಲ್ಲ, ದಾಸೆಯಿಂದ ಗೋವಿಂದ ಅನ್ಸಿ ಎಡೆ ಕೊಟ್ಬಿಟ್ಟು ದೇವರಿಗೆ ಇದನ್ನು ಮಾಡೋದಷ್ಟೇ. ನೋಡಿ ಮಟನ್ನು ರೆಡಿ ಇದೆ. ಎಲ್ಲರೂ ಇವಾಗ ಪೂಜೆಗೆ ನೋಡಿ ಎಲ್ಲರೂ ಮುಖಕ್ಕೆ ಬಟ್ ಬಟ್ಟೆ ಕಟ್ಕೊಂಡ್ರೆ ದೇವರಿಗೆ ಎಡೆ ಮಾಡ್ತಾಯಿದ್ದಾರೆ. ಅಲ್ಲಿ ನೋಡಿ ಅರಳಮ್ಮ ಇದೆ. ಇಲ್ಲಿ ಕೆಳಗಡೆ ಭೂತಪ್ಪಂಗೆ ನೋಡಿ ನೈವೇದ್ಯ ಮಾಡ್ತಾಯಿದ್ದಾರೆ. ಇಲ್ಲಿ ಇಲ್ಲಿ ತೋಟದಲ್ಲೇ ಇರೋದು ಇದು ಭೂತಪ್ಪ, ಹಾಗಾಗಿ ಅದಕ್ಕೆ ನೈವೇದ್ಯ ಆಗ್ತಾಯಿದೆ. ನೈವೇದ್ಯ ಮಾಡ್ತಾಯಿದ್ದಾರೆ. ಎಡೆನ ತಗೊಂಡೋಗಿ ಕ್ಲೀನ್ ನೋಡಿ ದೇವರಿಗೆ ಅಲ್ಲೂ ಎಡೆ ಮಾಡ್ತಾಯಿದ್ದಾರೆ. ಇವಾಗ ಪೂಜೆ ಎಲ್ಲ ಮಾಡಿ ನೋಡಿ ಮನೆಯವರಿಗೆ ಇದನ್ನು ಮಾಡಿ ತೀರ್ಥ ಹಾಕಿ ಎಲ್ಲರಿಗೂ ಆಶೀರ್ವಾದ ಮಾಡ್ತಾರೆ. ಇದು ಗೌರಂಗ ಸ್ವಾಮಿದು, ಇದು ಗೌರಂಗನಾಥ ಸ್ವಾಮಿದು, ಇದು ಭೂತಪ್ಪ. ಹಾಗಾಗಿ ಇಲ್ಲಿ ಇದನ್ನು ಮಾಡ್ತಾ ಇದ್ದಾರೆ. ಎಲ್ಲರಿಗೂ ನೋಡಿ ಆಶೀರ್ವಾದ ಮಾಡ್ತಾ ಇದ್ದಾರೆ. ನೋಡಿ ಇಲ್ಲಿ ಎಡೆ ಆಗ್ತಾ ಇದೆ ದೇವರಿಗೆ, ಪೂಜೆ ಮಾಡ್ತಾ ಇದ್ದಾರೆ. ಇವಾಗ ಪೂಜೆ ಮಾಡಿಬಿಟ್ಟು ಇಲ್ಲಿ ಮಣೆ ಹಾಕ್ತಾರೆ. ನಮ್ಮ ಕಡೆ ಎಲ್ಲ ಮಣೆ ಮಣೆ ಹಾಕೋದಂತೀವಿ, ಅದನ್ನು ಮಣೆ ಹಾಕ್ತಾರೆ ಇವಾಗ. ಮಣೆ ಹಾಕ್ಬೇಕಾರೆ ನೋಡಿ ಇಲ್ಲಿ ನಾವು ಬಾಳೆಹಣ್ಣು, ಕಾಯಿ ತುರಿ, ಬೆಲ್ಲ, ಇಲ್ಲ ಬೆಲ್ಲ ಇಲ್ಲ ಅಂತಂದರೆ ಸಕ್ಕರೆ, ಇದರಲ್ಲಿ ಮಣೆ ಹಾಕ್ತೀವಿ ನಾವು. ನೋಡಿ ನೋಡಿ ಇವಾಗ ಮಣೆ ಹಾಕೋಕ್ಕೆ ಸಿದ್ಧತೆ ಮಾಡ್ಕೊತಾ ಇದ್ದಾರೆ. ಎಲ್ಲ ಪೂಜೆ ಮಾಡ್ತಾರೆ ಮನೆಯವರು, ಪೂಜೆ ಮಾಡ್ತಾರೆ. ಫಸ್ಟು ಪೂಜಾರರು ಪೂಜೆ ಮಾಡ್ತಾರೆ, ಆಮೇಲೆ ಎಲ್ಲರೂ ಮನೆಯವರೆಲ್ಲ ಸೇರಿ ಪೂಜೆ ಮಾಡ್ತಾರೆ. ಮನೆಯವರು ಪೂಜೆ ಮಾಡ್ತಾ ಇದ್ದಾರೆ.
ಎಲ್ಲರೂ ಪೂಜೆ ಮಾಡಾದಮೇಲೆ ಪೋತ್ರಾಜ ಇವಾಗ ಇದನ್ನು ಮಾಡ್ಕೊತಾರೆ. ಇಲ್ಲಿ ನೋಡಿ ಎಲ್ಲರೂ ಪೂಜೆ ಮಾಡ್ತಾಯಿದ್ದಾರೆ. ಇವಾಗ ಪೋತ್ರಾಜ ಇವಾಗ ಚಾಟಿ ಒಯ್ಕೊಳಕ್ಕೆ ಇದಾಗ್ತಾಯಿದ್ದಾರೆ ನೋಡಿ. ಇದು ನೋಡೋಕ್ಕೆ ಒಂಥರ ಒಂಥರ ಖುಷಿ ಆಗುತ್ತೆ, ಇದನ್ನು ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ ನೋಡಿ. ಅದು ಕುಣಿತನೇ ಬೇರೆ ಥರ ಇರುತ್ತೆ ಅದು ನೋಡಿ. ಕುಣಿತಾ ಇರ್ತಾರೆ, ಪಟ್ ಅಂತ ದೇವ್ರು ಬಂದ್ಬಿಡುತ್ತೆ ಕುಣಿತಾ ಇರ್ಬೇಕಾರೆ ನೋಡಿ. ನೋಡಿ ಇವಾಗ ದೇವ್ರು ಬಂತು. ದೇವ್ರು ಬಂದಾಗ ಬಡಿತನೂ ಅಷ್ಟೇ, ಅರೆ ಅರೆ ಬಡಿಯೋದನ್ನ ಹೆವಿ ಜೋರು ಮಾಡ್ತಾರೆ ನೋಡಿ. ನೋಡಿ ನೋಡಿ ಸಡನ್ನಾಗಲ್ಲಿ ಎಡೆನ ದೇವರು ಮುಟ್ಟಲ್ಲ ನೋಡಿ. ಹತ್ರಕ್ಕೆ ಹೋಗುತ್ತೆ ಮತ್ತೆ ಈ ಕಡೆ ಬರುತ್ತೆ, ಹತ್ರಕ್ಕೆ ಹೋಗುತ್ತೆ ಈ ಕಡೆ ಬರುತ್ತೆ, ಹತ್ರಕ್ಕೆ ಹೋಗುತ್ತೆ ಆ ಕಡೆ ಬರುತ್ತೆ. ಆವಾಗ ಮನೆಯವರೆಲ್ಲ ಅಡ್ಡ ಬೀಳ್ತಾರೆ ನೋಡಿ. ಇವಾಗ ಮನೆಯವರು ಅಡ್ಡ ಬೀಳ್ತಾ ಇದ್ದಾರೆ, ಅಡ್ಡ ಬೀಳ್ತಾ ಇದ್ದಾರೆ. ಅಡ್ಡ ಬಿದ್ರೂ ಕೆಲವು ಟೈಮ್ ಏನಾಗುತ್ತೆ ಅಂತಂದರೆ ನೋಡಿ ಬಡೀರಿ ಅಂತೈತೆ, ಅವಾಗ ಕರ್ಕೊಂಡೋಗಿ ನೋಡಿ ಮಣೆ ಬೀಳಿಸ್ತಾರೆ. ಇವಾಗ ಮಣೆ ಬೀಳಿಸಿದ ತಕ್ಷಣ ಎದಾಳ್ತು. ಇವಾಗ ನೋಡಿ ಎಲ್ಲ ಪೂಜೆ ಮಾಡ್ತಾಯಿದ್ವಿ, ಎಲ್ಲ ಎಡೆಯನ್ನು ರೆಡಿ ಮಾಡ್ಕೊಂಡು ಇವಾಗ ಪೂಜೆ ಮಾಡ್ತಾಯಿದ್ವಿ. ಎಲ್ಲರಿಗೂ ದಾಸಯ್ಯ ಗೋವಿಂದ ಅನ್ಸ್ಕೊಂಡು ಪೂಜೆ ಮಾಡಿ ಎಲ್ಲ ಫಸ್ಟು ಇಲ್ಲಿ ಏನು ಅಂತಂದರೆ ಎಲ್ಲ ದಾಸಪ್ಪ ಅಂದರ್ಗೆ ದಾಸಪ್ಪರಿಗೆ ಫಸ್ಟು ಎಡೆನ ಇಟ್ಬಿಟ್ಟು ಆಮೇಲೆ ಭಕ್ತರಿಗೆ ಊಟಕ್ಕೆ ಇಕ್ಕೋದು. ಇವರು ಗೋವಿಂದ ಅನ್ಬೇಕು, ಗೋವಿಂದ ಅಂದಮೇಲೆನೇ ಮಿಕ್ಕಿದವರು ಭಕ್ತರು ಊಟ ಮಾಡೋದು. ಹಾಗಾಗಿ ದೇವ್ರ ಪೂಜಾರಿಗಳಿಗೆ ಮತ್ತು ದಾಸಪ್ಪರಿಗೆ ಎಡೆನ ಇಡ್ತಾ ಇದ್ದೀವಿ.
ಅವ್ರಿಗೆ ದ ಇವ್ರಿಗಿಟ್ಟು ಆಮೇಲೆ
ಇವಾಗ ಎಡೆ ಇಟ್ಟು ಇವ್ರಿಗೆ ಪೂಜೆ ಮಾಡಿ ಅವರು ಗೋವಿಂದ ಅಂದಮೇಲೆ ನೋಡಿ ಗೋವಿಂದ ಅಂದಮೇಲೆ
ಗೋವಿಂದ
ಆಮೇಲೆ ಇವರು ಊಟ ಸೇವನೆ ಮಾಡಿದ ಮೇಲೇ ನಮ್ಮ ಕಡೆ ಆಲ್ಮೋಸ್ಟ್ ಎಲ್ಲ ನಮ್ಮ ಸೈಡಲ್ಲೆಲ್ಲ ಇದನ್ನು ಊಟ ಮಾಡೋದು, ಭಕ್ತರು ಊಟ ಮಾಡೋದು.
ಅಷ್ಟ
ಈ ಥರ ಊದ್ತಾರೆ. ಊದಾದ್ಮೇಲೆ ಎಲ್ಲರೂ ಪೂಜೆ ಮಾಡಿ ಗೋವಿಂದ ಇಟ್ಬಿಟ್ಟು ಗೋವಿಂದನಿಕ್ಕಿ ಆಮೇಲೆ ಊಟನ ಮಾಡ್ತಾರೆ ನೋಡ್ರಿ. ಅಡ್ಡ ಬೀಳ್ತಾ ಇದ್ದಾರೆ. ಅಡ್ಡ ಬಿದ್ದು ಊಟ ಸ್ಟಾರ್ಟ್ ಮಾಡ್ತಾರೆ.
ಅಡ್ಬಿಳ್ರಿ ಅಡ್ಬಿಳ್ರಿ. ಹ್ಮ್
ಅದಾದಮೇಲೆ ಎಲ್ಲರೂ ಊಟ ಸೇವನೆ ಮಾಡ್ತಾರೆ ನೋಡ್ರಿ. ಊಟ ಸೇವನೆ ಮಾಡಿದ್ಮೇಲೆ ಸೇವನೆ ಮಾಡಿದ್ಮೇಲೆ ಆಮೇಲೆ ಎಲ್ಲ ಭಕ್ತರೆಲ್ಲ ಊಟಕ್ಕೆ ಕೂತ್ಕೊಂಡಿದ್ದರು. ಅವರು ಎಡೆ ತಗೊಂಡಾದ್ಮೇಲೆ ನೋಡಿ ಊಟ ಮಾಡ್ತಾಯಿದ್ದಾರೆ ಎಲ್ಲರೂ ಸೇರಿ.
ನೋಡಿ, ಎಲ್ಲ ಆಯಿತು, ಊಟ ಎಲ್ಲ ಆಗ್ತಾಯಿದೆ. ಬಂದು ಭಕ್ತರಿಗೆಲ್ಲ ಊಟನ ಇಡ್ತಾಯಿದ್ವಿ. ಇಟ್ಟಾದಮೇಲೆ ನಾವು ಊಟ ಮಾಡೀವಿ ಇಲ್ಲಿ. ಇದಾದಮೇಲೆ ಮತ್ತೆ ಇದು ರೆಡಿ ಆಯಿತು. ಇದೆಲ್ಲ ಊಟಕ್ಕೆಲ್ಲ ಇಟ್ಟು ಆಯಿತು, ಒಂದು ನಾಲ್ಕೈದು ಗಂಟೆ ಆಯಿತು. ಅದಾದಮೇಲೆ ಇನ್ನೊಂದು ನಮ್ಮ ಮಾವರ್ದನೆ ತೋಟ ಇತ್ತು, ಅಲ್ಲೂ ಒಂದು ವಿಶೇಷತೆ ನಡೀತು. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಹಾಕ್ತೀನಿ. ಅಲ್ಲಿವರೆಗೆ ಕಾಯ್ತಾ ಇರಬೇಕು ನೀವು. ಈ ವಿಡಿಯೋ ತುಂಬ ಲೇಟ್ ಆಯಿತು ಅಂದ್ಕೊತೀನಿ. ಕೆಲಸದ ಕೆಲಸಗಳಿದ್ವು, ಹಂಗಾಗಿ ಇದನ್ನು ನಾನು ಅಪ್ಲೋಡ್ ಮಾಡೋದು ಲೇಟ್ ಆಯಿತು. ನೋಡಿ, ಎಲ್ಲರೂ ಊಟ ಮಾಡ್ತಾಯಿದ್ದಾರೆ, ಎಲ್ಲರೂ ಖುಷಿಯಿಂದ ಊಟ ಮಾಡ್ತಾಯಿದ್ದಾರೆ. ಇವಾಗ ದೇವರು ಇವಾಗ ಮತ್ತೆ ಸಂಜೆ ಹೊರಡುತ್ತೆ ದೇವರು. ಪೂಜೆ ಮಾಡಿ ಇಲ್ಲಿ ದೇವರು ಇನ್ನೊಂದು ತೋಟಕ್ಕೆ ಹೊರಡುತ್ತೆ. ಅದ್ರದ್ದು ವಿಡಿಯೋ ನಾನು ನೆಕ್ಸ್ಟ್ ನಿಮಗೆ ಹಾಕ್ತೀನಿ, ನೋಡುವಂತ್ರಿ. ಅದು ಒಂದು ಅದು ಒಂದು ನೆಕ್ಸ್ಟ್ ಲೆವೆಲಲ್ಲಿದೆ ವಿಡಿಯೋ. ಆ ವಿಡಿಯೋ ಬರೋವರೆಗೂ ಕಾಯಿರಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು.